ಒಬ್ಬ ನಿರೂಪಕಿ ಬರ್ದಿದ್ಲು, ಈ ಹುಡುಗಿ ಬದುಕಿರೋ ತನಕ ನಮ್ಗೆ ಅವಕಾಶ ಸಿಗಲ್ಲ ನಿರೂಪಣೆಗೆ.
ಈ ಇಬ್ಬರು ಮೆಚ್ಚಿನ ಜೋಡಿ ಅಪರ್ಣ ಅವ್ರಿಗೆ ತುಂಬಾ ಮೆಚ್ಚು. ಆದರೆ ಇದುವರೆಗೂ ಕೂಡ ಎಲ್ಲೂ ಕೂತು ಮಾತನಾಡಿದವರಲ್ಲ. ಈ ಆತ್ಮೀಯತೆ ಬಿಡಿಸಲಾರದ ಬಂಧ ಆಗಿದ್ದು ಹೇಗೆ?
ಕಾರ್ಯಕ್ರಮಗಳು ಯಾವ್ದಾದ್ರು ಪ್ರೋಗ್ರಾಮ್ ಇದ್ರೆ ಹೇಳೋರು, ನಾವು ಹೋಗ್ತಾ ಇದ್ವಿ. ಅವ್ರದ್ದು ಯಾವ್ದಾದ್ರು ಕಾರ್ಯಕ್ರಮಗಳಿದ್ರೆ ರಾಸು ಈ ತರ ಇಂಥ ಕಡೆ ನಮ್ಮ ಪ್ರೋಗ್ರಾಮ್ ಇದೆ. ಅಪರ್ಣ ಅವ್ರ ಮನೆ ಬೇರೆ, ನಮ್ಮ ಮನೆ ಬೇರೆ ಅನ್ಸ್ಲಿಲ್ಲ. ನಮ್ಮ ಒಂದು ಸಂಸ್ಕೃತಿಯ ಪ್ರತೀಕವಾಗಿ ಅವರು ಕಾರ್ಯಕ್ರಮಗಳು ಹೋಗ್ತಾ ಇದ್ರು. ನಾವು ನೂರ ಐದು ಕಾರ್ಯಕ್ರಮ ಮಾಡಿದ್ದೀನಿ ಸರ್, ಒಂದು ದಿವಸ ಅವ್ರನ್ನ ವೇದಿಕೆ ಕರೀಲಿಲ್ಲ ಅನ್ನೋ ನೋವು ನನಗಿದೆ. ಸುಮಾರು ಜನ ನಮ್ಮ ಮನೆಗೆ ಬರ್ತಾ ಇದ್ದವರು ಈ ಕಾರ್ಯಕ್ರಮಕ್ಕೆ ಅಪರ್ಣ ಬರ್ತಾರ.
ಗಂಡ ಅಂದ್ರೆ ಪ್ರಾಣ ಸರ ಜೀವಕ್ಕೆ.
ಅವರ ಒಡನಾಟ ನೆನೆಸ್ಕೊಳ್ಳಿಕ್ಕೆ ನನಗೆ ಈಗ ದುಃಖ ಆಗ್ತದೆ.
ತವ್ರ ಮನೆ ಇಲ್ಲ ರೀ ಅಪರ್ಣಾಗೆ, ಅದನ್ನ ನಾವು ತಗೊಳ್ಳೋಣ. ಆ ಹೇಳೋ ದನಿ ಎಷ್ಟು ಸಣ್ಣಗಿರ್ತಿತ್ತು ಅಂದ್ರೆ ನಾವೆಲ್ಲರೂ ಮೋಸ ಹೋಗಿದೀವಿ ಸರ್. ನನ್ಗೆ ಒಂದು ಅವ್ಯಕ್ತ ಭಯ ಕಾಡ್ತಾ ಇದೆ ಅಂತ ಹೇಳೋರು ನಮ್ಮ ಹತ್ರ ಎಲ್ಲ.
ಇಲ್ಲಿ ನಡೀತಿರುವಂತಹ ಸಮಾರಂಭ, ಸನ್ಮಾನ ಎಲ್ಲ ನೋಡಿದ್ರೆ ನನಗೂ ಅರವತ್ತು ವರ್ಷ ಆಗಬೇಕು ಈ ರೀತಿ ಕಾರ್ಯಕ್ರಮ ಮಾಡ್ಕೋಬೇಕು ಅಂತ ಆಸೆ ಆಗ್ತಾ ಇದೆ.
ನನಗೆ ಬೇಗ ಅರವತ್ತಾಗಲಿ, ನನಗೂ ಹೀಗೆ ಸನ್ಮಾನ ಆಗಲಿ ಅಂತ ಆಸೆ ಬರುತ್ತೆ.
ನಂಗೆ ಈ ಆಸೆ ಇದೆ, ಇದೇನೋ ಆಗ್ಬೇಕು, ಆ ಥರದ್ದು ಏನಾದ್ರು ಮೆನ್ಷನ್ ಮಾಡಿದ್ದುಂಟ?
ನನ್ನ ಹತ್ರ ಒಂದೆರಡು ಮಾತು ಹೇಳಿದ್ರು. ನಮ್ಗೆ ಈಗಲೂ ಅನ್ಸ್ತದೆ, ಕೊನೆ ಮಾತು ಯಾಕೆ ಹೇಳಿದ್ರು, ಯಾಕೆ ಹೇಳಿದ್ರು?
ಅಪರ್ಣ ಅಂದ್ರೆ ಕನ್ನಡ, ಅದು ಕನ್ನಡದ ಆಸ್ತಿ, ನಮ್ಮ ಆಸ್ತಿ.
ದೈನಂದಿನ ಚಟುವಟಿಕೆಯಲ್ಲಿ ಅಪರ್ಣ ಕಾಡ್ತಾರೆ.
ನಾವು ಯಾವುದೇ ಕಾರ್ಯಕ್ರಮ ಮಾಡಲಿ ಅವ್ರು ರಾಸು ನನ್ ಬಿಟ್ಟು ಮಾಡ್ತಾ ಇದ್ದೀರಾ ಅಂತ ಅವ್ರು ಹೇಳ್ದಂಗೆ ರಾಸು. ಅಪರ್ಣ ಅವರ ಈ ಅಪಾರ ಜನಪ್ರಿಯತೆ ಮಧ್ಯೆ ಅವರು ಎರಡು ಘಟನೆಗಳು ಅವ್ರ ಮನಸ್ಸಿಗೆ ತುಂಬಾ ಘಾಸಿ ಆಗ್ತದೆ.